Hi hello, welcome to Yashu and Kushi channel. ನನ್ನ ಹೆಂಡತಿಯನ್ನು ಇಲ್ಲಿಯ ತನಕ ಯಾವ ಪರಪುರುಷನೂ ನೋಡಲಿಲ್ಲ. ಬಹುಶಃ ಅದು ತನ್ನ ಪವಿತ್ರತೆಗೆ ನಿದರ್ಶನ. ಆಕೆ ತುಂಬ ಸುಂದರವಾಗಿರುತ್ತಾಳೆ. ನಾನು ಮನೆಗೆ ಯಾವಾಗ ಬಂದರೂ ಆಕೆ ಪೂಜೆ ಮಾಡುವುದರಲ್ಲಿ ಬ್ಯುಸಿಯಾಗಿ ಇರುತ್ತಿದ್ದಳು. ಆ ದೇವರು ನನಗೆ ಇಂತಹ ಪವಿತ್ರವಾದ ಹುಡುಗಿಯನ್ನು ಹೆಂಡತಿಯಾಗಿ ಕೊಟ್ಟಿದ್ದಕ್ಕೆ ನಾನು ತುಂಬ ಸಂತೋಷಪಟ್ಟೆ. ಆಕೆ ಪೂಜೆ ಮಾಡುತ್ತಿರುವ ತನಕ ನಾನು ವಯಸ್ಸಾದ ನನ್ನ ತಾಯಿಯ ಹತ್ತಿರ ಕುಳಿತುಕೊಳ್ಳುತ್ತಿದ್ದೆ. ಆಕೆ ಸ್ವಲ್ಪ ದಿನಗಳಿಗೆ ಪಾರ್ಶ್ವವಾಯುಗೆ ಗುರಿಯಾದಳು. ಆದರೆ ನನ್ನ ಹೆಂಡತಿಯನ್ನು ಮನೆಯಿಂದ ಹೊರಗಡೆ ಓಡಿಸಬೇಕೆಂದು ನಮ್ಮ ಅಮ್ಮ ಸನ್ನೆಗಳು ಮಾಡುತ್ತಾ ನನಗೆ ಹೇಳಲು ನೋಡಿದಳು. ನನಗೆ ತುಂಬ ಆಶ್ಚರ್ಯವಾಯಿತು. ಇಷ್ಟು ಒಳ್ಳೆಯ ಸೊಸೆ ಸಿಕ್ಕಿದ್ದಾಳೆ, ಆದರೆ ನೀನು ಆಕೆಯನ್ನು ಇಷ್ಟಪಡುತ್ತಿಲ್ಲ. ಒಂದು ದಿನ ನಾನು ನನ್ನ ಅಂಗಡಿಯಿಂದ ಬೇಗ ಮನೆಗೆ ಬಂದೆನು. ಆವಾಗ ಸಹ ನನ್ನ ಹೆಂಡತಿ ಪೂಜೆಯಲ್ಲಿ ಮಗ್ನಳಾಗಿದ್ದಾಳೆ. ನಾನು ಆಕೆಯ ಹಿಂದೆಯೇ ನಿಂತುಕೊಂಡಿದ್ದೇನೆ. ಆಕೆ ಆರತಿ ಕೊಡಲು ಪ್ರಾರಂಭಿಸಿದ ತಕ್ಷಣ ನಾನು ಆಕೆಯನ್ನು ನೋಡಿ ಪ್ರಜ್ಞೆ ತಪ್ಪಿದೆ. ಯಾಕೆಂದರೆ ನನಗೆ ಆರೋಗ್ಯ ಚೆನ್ನಾಗಿಲ್ಲದಿದ್ದರಿಂದ ಬೇಗ ನನ್ನ ದಿನಸಿ ಅಂಗಡಿ ಡೋರ್ ಕ್ಲೋಸ್ ಮಾಡಿ ಮನೆಗೆ ಬಂದೆನು. ಈಗ ನನಗೆ ಮದುವೆಯಾಗಿದೆ. ಪ್ರತಿನಿತ್ಯ ಆ ಭಗವಂತನನ್ನು ಆರಾಧಿಸುವ ಮತ್ತು ಪೂಜಿಸುವ ಹೆಂಡತಿ ಪಾರ್ವತಿ ಸಿಕ್ಕಿದ್ದರಿಂದ ನನ್ನ ಅದೃಷ್ಟ ಎಂದು ಭಾವಿಸಿದೆ. ಆಕೆಯನ್ನು ನೋಡಿ ನನ್ನ ಮನಸ್ಸು ಸಂತೋಷದಿಂದ ಉಕ್ಕುತ್ತಿತ್ತು. ಪಾರ್ವತಿ, ನನಗೆ ಯಾಕೋ ಈ ದಿನ ಆರೋಗ್ಯ ಚೆನ್ನಾಗಿಲ್ಲ. ನಿನ್ನ ಪೂಜೆ ಆದ ನಂತರ ನನಗೆ ಒಂದು ಕಪ್ ಟೀ ತೆಗೆದುಕೊಂಡು ಬರುತ್ತೀಯಾ ಎಂದು ಹೀಗೆ ಕೇಳಿದ್ದಕ್ಕೆ ನನಗೆ ತುಂಬ ಸಂತೋಷವಾಯಿತು. ಯಾಕೆಂದರೆ ಕಳೆದ 2 ವರ್ಷಗಳಿಂದ ಮನೆಯಲ್ಲಿ ಪ್ರತಿ ಚಿಕ್ಕ ದೊಡ್ಡ ಕೆಲಸವನ್ನು ಸ್ವತಃ ನಾನೇ ಮಾಡಿಕೊಳ್ಳುತ್ತಿದ್ದೇನೆ. ಯಾಕೆಂದರೆ ಅಮ್ಮ ಪಾರ್ಶ್ವವಾಯುಗೆ ಗುರಿಯಾಗಿದ್ದಾಳೆ. ಪಾಪ ಆ ವಯಸ್ಸಾದ ನಮ್ಮ ಅಮ್ಮ ಯಾವಾಗಲೂ ಮಂಚದ ಮೇಲೆಯೇ ಇರುತ್ತಾಳೆ. ನನಗೆ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದಾಗಲೂ ಸಹ ನಾನು ಕೆಲಸ ಮಾಡಬೇಕಾಗಿ ಬರುತ್ತಿತ್ತು. ಆಗ ನಾನು ಅಮ್ಮನಿಗೋಸ್ಕರ ಮನೆಗೆ ಒಬ್ಬ ನರ್ಸನ್ನು ಕರೆದುಕೊಂಡು ಬಂದೆ. ನಾನು ಆಕೆಗೆ ಸ್ಯಾಲರಿ ಸಹ ಕೊಡುತ್ತಿದ್ದೆ. ನಿದ್ದೆಯ ಕಾರಣದಿಂದ ಕಣ್ಣುಗಳು ತುಂಬ ಎಳೆಯುತ್ತಿದ್ದರಿಂದ ನಾನು ಅಲ್ಲೇ ಹಾಗೆ ಕುಳಿತುಕೊಂಡು ನಿದ್ದೆ ಮಾಡಿಬಿಟ್ಟೆ. ರಾತ್ರಿ ಸುಮಾರು 2 ಗಂಟೆ ಸಮಯಕ್ಕೆ ನನಗೆ ಎಚ್ಚರವಾಯಿತು. ಹಸಿವು ಮತ್ತು ದಾಹದಿಂದ ನನ್ನ ಮನಸ್ಸು ಅಸ್ವಸ್ಥವಾಗಿ ಬದಲಾಯಿತು. ನಾನು ಬೇಗ ಎದ್ದು ಕುಳಿತುಕೊಂಡು ನೋಡಿದಾಗ ರೂಮಿನಲ್ಲಿ ಝೀರೋ ಬಲ್ಬ್ ಉರಿಯುತ್ತಾ ಇದೆ. ಅಷ್ಟೊತ್ತಿಗೂ ನನ್ನ ಹೆಂಡತಿ ಇನ್ನೂ ಪೂಜೆಯಲ್ಲಿ ಲೀನವಾಗಿದ್ದಾಳೆ. ನಾನು ಆಕೆ ಕಡೆಗೆ ಒಂದು ಸಾರಿ ನೋಡಿ ಆ ನಂತರ ರೂಮಿನೊಳಗಡೆಯಿಂದ ಹೊರಗಡೆ ಬಂದೆ. ನಾನು ಸ್ವತಃ ಹೋಗಿ ಫ್ರಿಡ್ಜ್ ಒಳಗಡೆಯಿಂದ ಆಹಾರವನ್ನು ಹೊರಗಡೆ ತೆಗೆದು ಬಿಸಿ ಮಾಡಲು ಶುರು ಮಾಡಿದಾಗ ನನ್ನ ಮನಸ್ಸಿನಲ್ಲಿ ಒಂದು ವಿಚಿತ್ರವಾದ ಅನುಭೂತಿ ಆಗಲು ಶುರುವಾಯಿತು. ಏನಾಗುತ್ತದೆ ಪಾರ್ವತಿ ನನಗೋಸ್ಕರ ಟೀ ಮಾಡಿದರೆ?
ನನಗೆ ಆರೋಗ್ಯ ಚೆನ್ನಾಗಿಲ್ಲ ಎಂದು ನಾನು ಆಕೆಯ ಜೊತೆ ಹೇಳಿದೆ. ನನ್ನ ಮಾತು ಇಡಿಸಿಕೊಳ್ಳದೆ ಇರುವ ಹಾಗೆ ಅನಿಸುತ್ತಿದೆ. ನಾನು ಊಟ ಮಾಡುತ್ತಾ ಪಾರ್ವತಿಯ ಬಗ್ಗೆ ಆಲೋಚಿಸುತ್ತಿದ್ದೇನೆ. ನನಗೆ ಪಾರ್ವತಿಗೆ ಮದುವೆಯಾಗಿ ಕೇವಲ ಒಂದು ವಾರ ಮಾತ್ರನೇ ಆಗಿದೆ. ಕಳೆದ ಈ ಒಂದು ವಾರದಲ್ಲಿ ಆಕೆಯ ಜೊತೆ ಮಾತನಾಡುವ ಅವಕಾಶವನ್ನು ನನಗೆ ಒಂದು ಸಾರಿ ಸಹ ಕೊಡಲಿಲ್ಲ. ಆಕೆ ಯಾವಾಗಲೂ ಪೂಜೆ ಮಾಡಿಕೊಳ್ಳುತ್ತಾ ಬ್ಯುಸಿಯಾಗಿ ಇರುತ್ತಿದ್ದಳು. ಬಹುಶಃ ಆಕೆ ಮದುವೆ ಮಾಡಿಕೊಂಡಿದ್ದಕ್ಕೆ ಸಂತೋಷವಾಗಿ ಇಲ್ಲವೇನೋ ಎಂದು ನನಗೆ ಅನಿಸುತ್ತಿದೆ. ಊಟ ತಿಂದ ನಂತರ ಈಗಿರುವ ಆಲೋಚನೆಗಳು ನಮ್ಮ ಅಮ್ಮನ ಕಡೆಗೆ ಹೋದವು. ಯಾಕೆಂದರೆ ಆಕೆಯ ರೂಮಿನಿಂದ ನರಳಾಡುತ್ತಿರುವ ಶಬ್ದಗಳು ಬಂದಿದ್ದರಿಂದ ನಾನು ಬೇಗ ಹೋಗಿ ಆಕೆಯ ಜೊತೆ ಮಾತನಾಡಲು ಪ್ರಯತ್ನಿಸಿದೆ. ಆಕೆ ತನ್ನ ಕಾಲುಗಳ ಕಡೆಗೆ ಸನ್ನೆ ಮಾಡುತ್ತಾ ನೋಡಿಸುತ್ತಾ ನನಗೆ ಕಾಲುಗಳು ನೋವುತ್ತಿದ್ದಾವೆ ಎಂದು ಹೇಳಿದಳು. ನಾನು ಆಕೆ ಕಾಲುಗಳನ್ನು ಒತ್ತಲು ಪ್ರಾರಂಭಿಸಿದೆ. ಅಮ್ಮನ ಕಾಲುಗಳು ಒತ್ತುತ್ತಾ ಹೀಗೆ ಕೇಳಿದೆ, ಅಮ್ಮ, ಪಾರ್ವತಿ ಹೇಗಿದ್ದಾಳೆ? ನಮ್ಮ ಮದುವೆಯಾಗಿ ಸ್ವಲ್ಪ ದಿನಗಳು ಕಳೆದಿದ್ದಾವೆ. ಆದ್ದರಿಂದ ಅಮ್ಮನಿಗೆ ಆಕೆ ಇಷ್ಟವಾದಳೋ ಇಲ್ಲವೋ ಎಂದು ತಿಳಿದುಕೊಳ್ಳಬೇಕೆಂದು ಅಂದುಕೊಂಡೆ. ಅಮ್ಮ, ಪಾರ್ವತಿ ಹೆಸರು ಕೇಳಿದ ತಕ್ಷಣ ಆಕೆ ತನ್ನ ಮುಖವನ್ನು ತಿರುಗಿಸಿಕೊಂಡಳು. ನಮ್ಮ ಅಮ್ಮ ಕೊಟ್ಟ ಎಕ್ಸ್ಪ್ರೆಷನ್ ನನಗೆ ಅರ್ಥವಾಗಲಿಲ್ಲ. ನಾನು ನನ್ನ ಪ್ರಶ್ನೆಯನ್ನು ಪುನರಾವರ್ತನೆ ಮಾಡಿ ಮತ್ತೆ ಕೇಳಿದೆ, ಅಮ್ಮ, ಆಕೆ ನಿನ್ನನ್ನು ಹುಷಾರಾಗಿ ನೋಡಿಕೊಳ್ಳುತ್ತಿದ್ದಾಳಾ ಇಲ್ಲವಾ ಎಂದು ಕೇಳಿದ್ದಕ್ಕೆ ಅಮ್ಮ ತನ್ನ ತಲೆಯನ್ನು ಎಡಕ್ಕೆ ಬಲಕ್ಕೆ ತಲೆ ಅಲ್ಲಾಡಿಸಿದಳು. ನಮ್ಮ ಅಮ್ಮನ ವೈಖರಿಗೆ ನನ್ನಲ್ಲಿ ಅನುಮಾನ ಚಿಗುರೆದ್ದಿದೆ. ಏನು ಪಾರ್ವತಿ ನನ್ನನ್ನು ಹಾಗೂ ಅಮ್ಮನನ್ನು ಸಹ ದೂರ ಇಡುತ್ತಿದ್ದಾಳಾ? ನಾನು ಅಮ್ಮನನ್ನು ಇನ್ನೇನಾದರೂ ಕೇಳುವುದರ ಹೊತ್ತಿಗೆ ಪಾರ್ವತಿ ಅಮ್ಮನ ರೂಮಿನೊಳಗಡೆ ಬಂದು ನನ್ನನ್ನು ನೋಡಿ ನಗಲು ಶುರು ಮಾಡುತ್ತಾ ಹೀಗೆ ಹೇಳಿದಳು, ಈ ದಿನ ನೀವು ಬೇಗ ಎದ್ದಿದ್ದೀರಿ? ಹೌದು ಎಂದು ತಲೆ ಅಲ್ಲಾಡಿಸಿ, ಪಾರ್ವತಿ, ಈ ಸಮಯದಲ್ಲಿ ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳಿದೆ. ಈ ಸಮಯದಲ್ಲಿ ವಾತಾವರಣ ಸ್ವಲ್ಪ ತಣ್ಣಗೆ ಇದ್ದಿದ್ದರಿಂದ ನಾನು ಅತ್ತೆಯವರಿಗೆ ಬೆಡ್ಶೀಟ್ ಹೊಚ್ಚೋಣ ಎಂದು ಬಂದೆ. ಹಾಗೆ ನನ್ನ ಪೂಜೆ ಮುಗಿದಿದ್ದರಿಂದ ಅತ್ತೆಯವರಿಗೆ ಕಾಲುಗಳು ಒತ್ತೋಣ ಎಂದುಕೊಂಡೆ ಎಂದು ಆಕೆ ನೋಡಿದಾಗ ನನಗೆ ನಗು ಬಂತು. ಈ ದಿನ ಆಕೆ ಅಮ್ಮನ ಹತ್ತಿರಕ್ಕೆ ಬರುವುದಕ್ಕೆ ಸ್ವಲ್ಪ ಲೇಟ್ ಆಗಿದ್ದಂತಿದೆ. ಅದಕ್ಕೆ ಅಮ್ಮ ಪಾರ್ವತಿಯ ಮೇಲೆ ಕೋಪದಿಂದ ಇದ್ದಾಳೆ ಅನ್ನುವ ವಿಷಯ ನನಗೆ ಈಗ ಅರ್ಥವಾಯಿತು. ನನಗೆ ನಿದ್ದೆ ಬರುವ ಹಾಗೆ ಇದ್ದಿದ್ದರಿಂದ ನಾನು ಎದ್ದು ನನ್ನ ರೂಮಿನೊಳಗಡೆ ಹೋದೆನು. ಬೆಳಗ್ಗೆ ನಾನು ಎದ್ದೇಳುವುದರ ಒಳಗೆ ಆಗ ಸಹ ಪಾರ್ವತಿ ರೂಮಿನಲ್ಲಿ ಇಲ್ಲ. ನಾನು ಫ್ರೆಶ್ ಅಪ್ ಆಗಿ ಅಂಗಡಿಗೆ ಹೋಗುವುದಕ್ಕೆ ರೆಡಿಯಾಗಿ ರೂಮಿನಿಂದ ಹೊರಗಡೆ ಬಂದೆನು. ಪಾರ್ವತಿ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಇಟ್ಟಿದ್ದಾಳೆ. ಆಕೆ ಎಷ್ಟೋ ಪ್ರೀತಿಯಿಂದ ನನ್ನ ತಾಯಿಯ ಹತ್ತಿರ ಕುಳಿತುಕೊಂಡು ಟಿಫನ್ ತಿನ್ನಿಸುತ್ತಿದ್ದಾಳೆ.
ಒಂದು ವೇಳೆ ಅಮ್ಮನಿಗೆ ಮಗಳಿದ್ದರೂ ಸಹ ಆಕೆ ಅಮ್ಮನನ್ನು ಇಷ್ಟು ಹುಷಾರಾಗಿ ನೋಡಿಕೊಳ್ಳುತ್ತಿದ್ದಳೋ ಇಲ್ಲವೋ ಎಂದು ನಾನು ಆಲೋಚಿಸುತ್ತಿದ್ದೇನೆ. ಯಾವ ಕಾರಣನೂ ಇಲ್ಲದೆ ನಾನು ಆಕೆಯನ್ನು ಅನುಮಾನಿಸುತ್ತಿದ್ದೇನೆ ಎಂದು ಆಕೆಯ ಮುಖದ ಕಡೆಗೆ ನೋಡಿದೆ. ಆಕೆಯ ಮುಖದಲ್ಲಿ ನನಗೆ ಪ್ರೀತಿ ಮಾತ್ರನೇ ಕಾಣಿಸುತ್ತಿದೆ. ಆಕೆ ಅಮ್ಮನಿಗೆ ಟಿಫನ್ ತಿನ್ನಿಸಿ ಬಂದು ನನ್ನ ಹತ್ತಿರ ಕುಳಿತುಕೊಂಡಳು. ನಾನು ಆಕೆಯ ಮನಸ್ಸಿನಲ್ಲಿ ಇರುವ ಮಾತುಗಳನ್ನು ತಿಳಿದುಕೊಳ್ಳಬೇಕೆಂದು ಹೀಗೆ ಹೇಳಿದೆ. ಪಾರ್ವತಿ, ನೀನು ಯಾವಾಗಲಾದರೂ ನಿನ್ನ ಗಂಡನ ಜೊತೆ ಅನಾರೋಗ್ಯದಿಂದ ಇರುವ ಆತನ ತಾಯಿಯನ್ನು ಹುಷಾರಾಗಿ ನೋಡಿಕೊಳ್ಳಬೇಕಾಗಿ ಬರುತ್ತದೆ ಎಂದು ಅಂದುಕೊಂಡೆಯಾ? ಪಾರ್ವತಿ ಒಂದೇ ಸರಿ, ಆ ದೇವರ ಮೇಲೆ ಆಣೆ, ನಾನ್ಯಾವಾಗಲೂ ಅತ್ತೆಯವರ ಬಗ್ಗೆ ಈ ವಿಧವಾಗಿ ಆಲೋಚಿಸಿದರೂ ನನಗೆ ಪಾಪ ತಗುಲುತ್ತದೆ. ನಿಮಗೆ ಗೊತ್ತಲ್ವಾ, ನಿಸ್ಸಹಾಯಕವಾಗಿರುವವರಿಗೆ ಸಹಾಯ ಮಾಡುವುದರಿಂದ ಆ ಭಗವಂತನು ನಮಗೆ ಪುಣ್ಯವನ್ನು ಕೊಡುತ್ತಾನೆ ಎಂದು. ನಿಮ್ಮ ಅಮ್ಮ ನನಗೆ ಪುಣ್ಯ ಸಂಪಾದಿಸಿಡುವ ಒಂದು ಸಾಧನ. ನಾವು ತೀರಿಕೊಂಡ ನಂತರ ನಮ್ಮ ಪುಣ್ಯನೇ ನಮಗೆ ಕೆಲಸಕ್ಕೆ ಬರುತ್ತದೆ. ನಿಮ್ಮ ಅಮ್ಮನವರನ್ನು ನೋಡಿದಾಗಲೆಲ್ಲ ನನಗೆ ನಮ್ಮ ಅಮ್ಮ ನೆನಪಾಗುತ್ತಿದ್ದಳು. ಅದಕ್ಕೆ ನಿಮ್ಮ ಅಮ್ಮನಲ್ಲಿ ನಮ್ಮ ಅಮ್ಮನನ್ನು ನೋಡಿಕೊಳ್ಳುತ್ತಿದ್ದೇನೆ ಅಂದ ಪಾರ್ವತಿ ಮಾತುಗಳು ಕೇಳಿಸಿಕೊಂಡ ತಕ್ಷಣ ನನ್ನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ನಿಜ ಹೇಳಬೇಕೆಂದರೆ ಆಕೆಯೇ ನನ್ನ ಹೆತ್ತ ತಾಯಿ. ಆಕೆಗೆ ಸೇವೆ ಮಾಡುವುದು ನನ್ನ ಧರ್ಮ. ಆದರೂ ಈ ವಿಧವಾಗಿ ನಾನು ಸಹ ಯಾವಾಗಲೂ ನಮ್ಮ ಅಮ್ಮನ ಬಗ್ಗೆ ಆಲೋಚಿಸಲಿಲ್ಲ. ಆ ದಿನದ ನಂತರ ನಾನು ಅಮ್ಮನ ಬಗ್ಗೆ ಬಾಧೆ ಪಡುವುದು ಬಿಟ್ಟುಬಿಟ್ಟೆ. ನಮ್ಮ ಅಮ್ಮನಿಗೆ ಇಷ್ಟು ಸೇವೆ ಮಾಡುವ ಪಾರ್ವತಿ ನನ್ನ ಪಾರ್ವತಿಯಾಗಿ ಬದಲಾಗಬೇಕೆಂದು ನಾನು ಕೋರಿಕೊಂಡೆ. ಆಕೆ ನನ್ನ ಹೆಂಡತಿಯಾದರೂ ನಾನು ಮನೆಯೊಳಗಡೆ ಬಂದಾಗ ಆಕೆ ಪ್ರತಿ ಕೆಲಸವನ್ನು ಬಿಟ್ಟು ಬಿಟ್ಟು ನನ್ನ ಕಡೆಗೆ ಆಕರ್ಷಿಸಬೇಕೆಂದು ನಾನು ಕೋರಿಕೊಂಡೆ. ಆದರೂ ನಾನು ಆಕೆಯ ಜೊತೆ ಈ ಮಾತು ಹೇಳುವುದಕ್ಕೆ ತುಂಬ ಭಯಪಡುತ್ತಿದ್ದೆ. ಯಾಕೆಂದರೆ ನಾನು ಮನೆಗೆ ಬಂದಾಗೆಲ್ಲ ಆಕೆ ಪೂಜೆಯಲ್ಲಿ ಬ್ಯುಸಿಯಾಗಿ ಇರುತ್ತಿದ್ದಳು. ಅಂತಹುದರಲ್ಲಿ ನಾನು ಯಾವ ಮುಖ ಇಟ್ಟುಕೊಂಡು, ಪಾರ್ವತಿ, ನಾನು ಮನೆಗೆ ಬಂದಾಗ ನೀನು ಪೂಜೆಗಳು ಮಾಡುವುದು ಬಿಟ್ಟು ಬಿಡು ಎಂದು ಹೇಗೆ ಹೇಳಲಿ? ನನ್ನಲ್ಲಿ ಅಷ್ಟು ಧೈರ್ಯ ಮಾತ್ರ ಇಲ್ಲ. ಆದರೆ ಒಳಗಡೆಯಿಂದ ಈ ಮಾತು ನನ್ನನ್ನು ತಿನ್ನುತ್ತಿದೆ. ಅಸಲು ಇದು ಎಂತಹ ವಿವಾಹ? ನಾನು ಇಲ್ಲಿಯ ತನಕ ನನ್ನ ಹೆಂಡತಿಯ ಮುಖ ಸಹ ಸರಿಯಾಗಿ ನೋಡಲಿಲ್ಲ ಅನ್ನುವ ಈ ಪರಿಸ್ಥಿತಿ ನನಗೆ ಬೇಸರ ಮಾಡಿದೆ. ನಾನು ಕೆಲಸ ಮುಗಿಸಿಕೊಂಡು ಮನೆಗೆ ಬಂದೆ. ನನಗೆ ತುಂಬ ಹಸಿವಾಗುತ್ತಿದೆ ಎಂದು ಪಾರ್ವತಿ ಊಟ ತೆಗೆದುಕೊಂಡು ಬಾ ಎಂದು ಹೇಳಿದೆ. ಆಕೆ ನನ್ನ ಕಡೆಗೆ ನೋಡಿ ಭಯಪಟ್ಟಳು. ಪಾರ್ವತಿ, ನಾನೇನಾದರೂ ಅಂದೆನಾ? ಕೇವಲ ಊಟ ಬಡಿಸೆಂದು ನಿನ್ನನ್ನು ಕೇಳುತ್ತಿದ್ದೇನೆ. ಇಲ್ಲದಿದ್ದರೆ ನಾನೇ ಸ್ವತಃ ಹೋಗಿ ಊಟ ಬಡಿಸಿಕೊಳ್ಳಬೇಕಾ?
ನಾನು ಇಲ್ಲಿಯ ತನಕ ಅಡುಗೆ ಮಾಡಲಿಲ್ಲ. ಈ ದಿನ ನಾನು ಪೂರ್ತಿ ರಾಮಾಯಣ ಓದಿದ ನಂತರನೇ ಎದ್ದೇಳಬೇಕೆಂದು ನಿಶ್ಚಯಿಸಿಕೊಂಡಿದ್ದೆ ಅಂದಳು. ಪಾರ್ವತಿ, ಬಹುಶಃ ಮರೆತು ಹೋಗಿದ್ದೀಯೇನೋ, ನಾನು ನಿನ್ನ ಗಂಡ, ನನಗೆ ಸೇವೆ ಮಾಡುವುದು ನಿನ್ನ ಕರ್ತವ್ಯ. ಮದುವೆ ಮಾಡಿಕೊಂಡ ನಂತರ ಜೀವನದಲ್ಲಿ ಸುಖ ಶಾಂತಿಗಳು ಬರುತ್ತವೆ ಎಂದು ಹೇಳುತ್ತಾರೆ. ಆದರೆ ನಾನು ನಿನ್ನನ್ನು ಮದುವೆ ಮಾಡಿಕೊಂಡು ಸಿಕ್ಕಾಕಿಕೊಂಡಿದ್ದೇನೆ. ನೀನು ಒಂದು ದಿನ ಸಹ ನನಗೆ ಸಂತೋಷವನ್ನು ಕೊಡಲಿಲ್ಲ. ನನ್ನ ಪಕ್ಕ ಕುಳಿತುಕೊಂಡು ಒಂದು ದಿನ ಸಹ ಒಳ್ಳೆಯದು ಕೆಟ್ಟದ್ದು ಕೇಳಲಿಲ್ಲ. ಅಸಲು ನೀನು ಎಂತಹವಳು? ನೀನು ಸ್ವಲ್ಪವಾದರೂ ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಿದ್ದೀಯಾ? ಯಾವಾಗಲೂ ನಿನಗೆ ನಿನ್ನ ಪೂಜೆಗಳ ಬಗ್ಗೆ ಚಿಂತೆ. ಒಂದು ವೇಳೆ ನಿನಗೆ ಪೂಜೆಗಳು ಮಾಡಬೇಕೆಂದು ಇದ್ದರೂ ಹಾಗೆ ಆರಾಧನೆ ಮಾಡುವುದು ಇಷ್ಟ ಇದ್ದಾಗ ನನ್ನನ್ನು ಮದುವೆ ಯಾಕೆ ಮಾಡಿಕೊಂಡೆ? ನೀನು ನಿಮ್ಮ ಮನೆಯಲ್ಲಿಯೇ ಒಂದು ಮೂಲೆಯಲ್ಲಿ ಕುಳಿತುಕೊಂಡು ನಿನ್ನ ಪೂಜೆಗಳು ಪುನಸ್ಕಾರಗಳು ಮಾಡಿಕೊಳ್ಳುತ್ತಾ ಇರಬೇಕಾಗಿತ್ತು. ಮದುವೆ ಮಾಡಿಕೊಳ್ಳಬೇಕಾದ ಅವಸರ ಏನಿದೆ ಎಂದು ನನ್ನನ್ನು ನಾನೇ ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಕೋಪದಿಂದ ಬೇಸರದಿಂದ ಇವೆಲ್ಲ ಹೇಳಿಬಿಟ್ಟೆ. ಆಗ ಪಾರ್ವತಿ ಅಳುತ್ತಾ, ಪ್ರತಿದಿನ ನಾನು ಪೂಜೆಗಳು ಪುನಸ್ಕಾರಗಳು ಮಾಡುವುದಕ್ಕೆ ಕಾರಣ ನೀವು ನನ್ನ ಹತ್ತಿರಕ್ಕೆ ಬರುತ್ತೀರೇನೋ ಎಂದು ಭಯಪಟ್ಟು ನಾನು ನಿಮ್ಮನ್ನು ನನ್ನಿಂದ ದೂರವಾಗಿ ಇಡುವುದಕ್ಕೆ ಮಾಡುತ್ತಿದ್ದೇನೆ. ಪಾರ್ವತಿ ಹೇಳಿದ ಮಾತುಗಳು ಕೇಳಿ ನನ್ನ ತಲೆಯ ಮೇಲೆ ಸಿಡಿಲು ಬಡಿದಂತಾಯಿತು. ಪಾರ್ವತಿ, ನೀನು ನನ್ನಿಂದ ದೂರ ಯಾಕೆ ಇರಬೇಕು ಅಂದುಕೊಳ್ಳುತ್ತಿದ್ದೀಯಾ? ಆಕೆ ಮುಂದಕ್ಕೆ ಹೋಗಿ ತನ್ನ ಕೈ ಮೇಲೆ ಇರುವ ಒಂದು ಗುರುತನ್ನು ತೋರಿಸಿದಳು. ಅದು ತುಂಬ ಕಪ್ಪಾಗಿ ಇದೆ. ರಾಜು, ನನ್ನ ಕೈ ಮೇಲೆ ಇರುವ ಈ ಗುರುತನ್ನು ಒಬ್ಬ ಬಾಬಾ ನೋಡಿ ಹೀಗೆ ಹೇಳಿದರು, ಈ ಹುಡುಗಿಯನ್ನು ಯಾರು ಮದುವೆ ಮಾಡಿಕೊಳ್ಳುತ್ತಾರೋ ಆತನು 7 ದಿನಗಳ ಒಳಗಡೆ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಾನೆ ಎಂದು ಹೇಳಿದನು. ಈ ಮಾತುಗಳನ್ನು ಕೇಳಿ ಅಮ್ಮ ತುಂಬ ಭಯ ಬಿದ್ದಳು. ನಾನು ಹೋಗಿ ಬಾಬಾ ಕಾಲುಗಳ ಮೇಲೆ ಬಿದ್ದೆನು. ಬಾಬಾ, ಆ ದೇವರಿಗೋಸ್ಕರ ಆದರೂ ನೀವು ಈ ಸಮಸ್ಯೆಗೆ ಏನಾದರೂ ಪರಿಷ್ಕಾರ ಸಿಗುತ್ತದೆ ಎಂದು ಬೇಡಿಕೊಂಡೆ. ನನ್ನ ಮಗಳು ಗಂಡನನ್ನು ಕಳೆದುಕೊಂಡು ನನ್ನ ಮನೆಯಲ್ಲಿ ಇರುವುದು ನಾನು ನೋಡಲಾಗುವುದಿಲ್ಲ ಅಂದಿದ್ದರಿಂದ ಆಗ ಬಾಬಾ ಅವರು ಹೀಗೆ ಹೇಳಿದರು, ಒಂದು ವೇಳೆ ಈ ಹುಡುಗಿಗೆ ಮದುವೆ ಮಾಡಬೇಕೆಂದರೆ ನೀವು ಒಂದು ಕೆಲಸ ಮಾಡಬೇಕಾಗುತ್ತದೆ. ಮದುವೆಯಾದ ಮೇಲೆ ಆಕೆ ತನ್ನ ಗಂಡನ ಜೊತೆ 11 ದಿನಗಳ ತನಕ ದೂರ ಇರಬೇಕಾಗಿ ಬರುತ್ತದೆ. ಹಾಗೆ ದೇವರ ಆರಾಧನೆಯಲ್ಲಿ ಲೀನವಾಗಿ ಆ ಭಗವಂತನನ್ನು ಎಷ್ಟು ಸ್ಮರಿಸಿದರೆ ಅಷ್ಟು ಬೇಗ ಆಕೆ ಈ ಸಮಸ್ಯೆಯಿಂದ ಹೊರಗಡೆ ಬರುತ್ತಾಳೆ ಎಂದು ಹೇಳಿದನು. ನಾನು ನಿಮ್ಮ ಜೊತೆ ಈ ವಿಷಯ ಹೇಳುವುದಕ್ಕೆ ಭಯ ಬೀಳುತ್ತಿದ್ದೆ. ನೀವು ನನ್ನನ್ನು ದೌರ್ಭಾಗ್ಯವಂತಳಾಗಿ ಭಾವಿಸಿ ಬಿಟ್ಟು ಬಿಡುತ್ತೀರೇನೋ ಅಂದಿದ್ದರಿಂದ ಪಾರ್ವತಿ ಅಮಾಯಕತ್ವ ನೋಡಿ, ಪಾರ್ವತಿ, ನಾನು ಈ ಕಳ್ಳ ಬಾಬಾ ಅವರು ಹೇಳುವ ಮಾತುಗಳು ಕೇಳುವುದಿಲ್ಲ.
ನಮ್ಮ ಸಾವು ಹುಟ್ಟುಗಳು ಆ ದೇವರ ಕೈಯಲ್ಲಿ ಇರುತ್ತದೆ. ನೀನು ಯಾವ ಕಾರಣನೂ ಇಲ್ಲದೆ ನನ್ನಿಂದ ದೂರ ಇರುತ್ತಿದ್ದೀಯಾ ಅಂದ ನನ್ನ ಮಾತುಗಳು ಕೇಳಿ ಪಾರ್ವತಿ ತುಂಬ ಗಾಬರಿಯಾಗಿ ಹೀಗೆ ಹೇಳಿದಳು, ರಾಜು, ನನ್ನ ಜೀವನದ ಒಳಗಡೆ ಬಂದ ಮೊದಲ ಗಂಡು ವ್ಯಕ್ತಿ ನೀವೇ. ನಿಮಗಿಂತ ಮೊದಲು ನಾನು ಯಾವ ಪರಪುರುಷನನ್ನು ನೋಡಲಿಲ್ಲ, ಹಾಗೆ ಅವರ ಜೊತೆ ಮಾತನಾಡಿದ್ದೂ ಇಲ್ಲ. ಈಗ ನೀವೇ ನನ್ನ ಪ್ರಪಂಚ. ನನ್ನ ಸ್ವಾರ್ಥದ ಕಾರಣದಿಂದ ನಾನು ನಿಮ್ಮನ್ನು ಕಳೆದುಕೊಳ್ಳುವುದಕ್ಕೆ ನನಗೆ ಇಷ್ಟ ಇಲ್ಲ. ಆ ದೇವರಿಗೋಸ್ಕರ ಕೇವಲ 11 ದಿನ ನೀವು ನನಗೆ ದೂರ ಇರಿ. ನಾನು ಪಾರ್ವತಿ ಮುಖದಲ್ಲಿ ತುಂಬ ನಿಸ್ಸಹಾಯಕತೆಯನ್ನು ನೋಡಿದೆ. ಅದಕ್ಕೆ ನಾನು ತನ್ನ ಮಾತುಗಳನ್ನು ಅಂಗೀಕರಿಸಿದೆ. ನನ್ನ ಮಾತುಗಳಿಂದ ಆಕೆ ಸಹ ತುಂಬ ಸಂತೋಷಪಟ್ಟಳು. ಪಾರ್ವತಿ ಮಾತುಗಳನ್ನು ಕೇಳಿದ ನಾನು ಒಳ ಒಳಗಡೆ ನಾಚಿಕೆ ಪಟ್ಟೆ. ಯಾಕೆಂದರೆ ನನ್ನ ಹೆಂಡತಿ ನನ್ನನ್ನು ಪ್ರೀತಿಸುತ್ತಿಲ್ಲವೇನೋ, ಅದಕ್ಕೆ ಆಕೆ ನನ್ನಿಂದ ದೂರ ಇರುತ್ತಿದ್ದಾಳೆ ಅಂದುಕೊಂಡೆ. ಆದರೆ ಪಾರ್ವತಿ ಮಾತುಗಳು ಕೇಳಿ ನಾನು ತುಂಬ ರಿಲ್ಯಾಕ್ಸ್ ಆದೆ. ಈಗ ಆಕೆ ಪೂಜೆ ಮಾಡುತ್ತಿದ್ದಾಗ ನೋಡಿ ನನಗೆ ಆಕೆಯ ಮೇಲೆ ಪ್ರೀತಿ ಇನ್ನೂ ಜಾಸ್ತಿ ಆಯಿತು. ಆಕೆ ಇದೆಲ್ಲ ನನ್ನ ಪ್ರಾಣವನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಮಾಡುತ್ತಿದ್ದಾಳೆ. ನಮ್ಮ ಮದುವೆ ನಡೆದು ಇವತ್ತಿಗೆ 7 ದಿನಗಳು ಕಳೆದವು. ಆದ್ದರಿಂದ ಅಮ್ಮ ಪಾರ್ವತಿಯ ಬಗ್ಗೆ ಏನೆಂದುಕೊಳ್ಳುತ್ತಿದ್ದಾಳೆ, ಏನು ಆಲೋಚಿಸುತ್ತಿದ್ದಾಳೋ ತಿಳಿದುಕೊಳ್ಳೋಣ ಎಂದು ಹೋಗಿ ಅಮ್ಮನ ಹತ್ತಿರ ಕುಳಿತುಕೊಂಡೆ. ನಾನು ಕುಳಿತುಕೊಂಡ ತಕ್ಷಣ ಅಮ್ಮ ಯಾರಿಗೂ ಭಯಪಟ್ಟಂತೆ ಆ ಕಡೆ ಈ ಕಡೆ ನೋಡಲು ಶುರು ಮಾಡಿದಳು. ಅಮ್ಮ ಮತ್ತೆ ಸನ್ನೆಗಳು ಮಾಡುತ್ತಾ ಪಾರ್ವತಿಯನ್ನು ಬಿಟ್ಟು ಬಿಡು ಎಂದು ಹೇಳುತ್ತಿದ್ದಾಳೆ. ನಾನು ಆಶ್ಚರ್ಯಪಟ್ಟೆ. ಅಮ್ಮ, ನೀನು ಈ ಮಾತುಗಳು ಹೇಗೆ ಹೇಳುತ್ತಿದ್ದೀಯಾ? ಎಂತಹ ತಾಯಿ ನೀನು? ಮಗನ ಸಂಸಾರ ನಾಶ ಆಗಬೇಕೆಂದು ಕೋರಿಕೊಳ್ಳುತ್ತಿದ್ದೀಯಾ? ಆಗ ಅಮ್ಮ ಸನ್ನೆ ಮಾಡುತ್ತಾ, ನಿನ್ನ ಹೆಂಡತಿ ನನ್ನನ್ನು ಜಾಗ್ರತೆಯಿಂದ ನೋಡಿಕೊಳ್ಳುತ್ತಿಲ್ಲ, ನೀನು ಆ ನರ್ಸನ್ನು ಮತ್ತೆ ಮನೆಗೆ ಕರೆದುಕೊಂಡು ಬಾ ಅಂದಳು. ಮಗನ ಸಂಸಾರ ಹಾಳಾದರೂ ಪರವಾಗಿಲ್ಲ, ಆದರೆ ಆಕೆ ಸೌಕರ್ಯವಾಗಿ ಇರುವುದಕ್ಕೋಸ್ಕರ ನರ್ಸನ್ನು ಕರೆದುಕೊಂಡು ಬರಬೇಕು. ನಿಜ ಹೇಳಬೇಕೆಂದರೆ ನನಗೆ ನರ್ಸನ್ನು ಕೆಲಸದಿಂದ ತೆಗೆದು ಹಾಕುವ ಉದ್ದೇಶ ಇಲ್ಲ. ಆದರೆ ಮದುವೆಯಾದ ದಿನಾನೇ ಪಾರ್ವತಿ, ಇನ್ನ ಮೇಲೆ ನರ್ಸನ್ನು ಬರಬೇಡ ಎಂದು ಹೇಳಿ, ಅಮ್ಮನನ್ನು ಜಾಗ್ರತೆಯಿಂದ ನೋಡಿಕೊಳ್ಳುತ್ತೇನೆ ಅಂದಳು. ಆಗ ನಾನು ಪಾರ್ವತಿಯ ಮೇಲೆ ಅಮ್ಮನ ಜವಾಬ್ದಾರಿಗಳನ್ನು ಹಾಕಬೇಕು ಅಂದುಕೊಳ್ಳುತ್ತಿಲ್ಲ. ಅಮ್ಮನನ್ನು ಜಾಗ್ರತೆಯಿಂದ ನೋಡಿಕೊಳ್ಳುತ್ತಿದ್ದಾಳೆ, ನೀನು ನನ್ನನ್ನು ಮಾತ್ರನೇ ನೋಡಿಕೊಂಡರೆ ಸಾಕು ಅಂದಿದ್ದರಿಂದ ನನ್ನ ಮಾತುಗಳನ್ನು ಕೇಳಿ ಪಾರ್ವತಿ ತುಂಬ ಆಂದೋಲನಕ್ಕೆ ಗುರಿಯಾದರೆ, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲವಾ? ಅದಕ್ಕೆ ನೀವು ನರ್ಸನ್ನು ಕಳುಹಿಸುತ್ತಿಲ್ಲವಾ? ಹೊಸದಾಗಿ ಮದುವೆಯಾದ ತನ್ನ ಹೆಂಡತಿಯನ್ನು ತನ್ನಿಂದ ದೂರ ಮಾಡಿಕೊಳ್ಳುವುದು ಇಷ್ಟ ಇಲ್ಲದೇ ಇದ್ದಿದ್ದರಿಂದ ನಾನು ನರ್ಸ್ ಜೊತೆ ಇನ್ನು ನಾಳೆಯಿಂದ ಬರಬೇಡ ಎಂದು ಹೇಳಿಬಿಟ್ಟೆ.
ಹಾಗೆ ಹೇಳಿದ್ದರಿಂದ ಪಾರ್ವತಿ ತುಂಬ ಸಂತೋಷಪಟ್ಟಳು. ಅಮ್ಮನಿಗೆ ಆಕೆಗೆ ಮತ್ತೆ ಒಳ್ಳೆ ಸ್ನೇಹ ಆಯಿತು. ಅಮ್ಮನಿಗೆ ಸೇವೆ ಮಾಡಿಕೊಳ್ಳುವುದು ತನ್ನ ಅದೃಷ್ಟವಾಗಿ ಭಾವಿಸುತ್ತಿದ್ದಳು. ಅಂತಹುದು ಈಗ ನಾನು ಹೋಗಿ ಮತ್ತೆ ಆ ನರ್ಸನ್ನು ಕರೆದುಕೊಂಡು ಬರುತ್ತೇನೆ ಅಂದರೆ ಆಕೆಗೆ ನನ್ನ ಮೇಲೆ ಕೋಪ ಬರುತ್ತದೆಯೇನೋ. ಅದಕ್ಕೆ ನಾನು ನಮ್ಮ ಅಮ್ಮನ ಮಾತುಗಳನ್ನು ಇಡಿಸಿಕೊಳ್ಳಲಿಲ್ಲ. ಈಗ ನಾನು ಒಂದೊಂದು ದಿನವನ್ನು ಲೆಕ್ಕ ಇಟ್ಟುಕೊಳ್ಳುತ್ತಾ ಕುಳಿತುಕೊಂಡಿದ್ದೇನೆ. 11 ದಿನಗಳು ಪೂರ್ತಿಯಾದರೆ ನಮ್ಮ ಗಂಡ ಹೆಂಡತಿಯ ಬಂಧ ಪ್ರಾರಂಭಿಸಬಹುದು ಅಂದುಕೊಂಡೆ. ಆಗ ಪಾರ್ವತಿ, ರಾಜು, ದಿನಗಳು ಕಳೆಯುತ್ತಿಲ್ಲ. ನನ್ನ ಮನಸ್ಸಿನಲ್ಲಿ ತುಂಬ ವಿಷಯಗಳು ಇದ್ದಾವೆ. ಅವು ನಿಮ್ಮ ಜೊತೆ ಮಾತನಾಡಬೇಕು ಅಂದುಕೊಳ್ಳುತ್ತಿದ್ದೇನೆ ಎಂದು ಆಕೆ ಯಾವಾಗಲೂ ನನ್ನ ಜೊತೆ ಅನ್ನುತ್ತಿದ್ದಳು. ಆದರೆ ಈ 11 ದಿನಗಳು ಎಂತಹುದೇ ತೊಂದರೆ ಇಲ್ಲದೆ ಕಳೆದು ಹೋದರೆ ನಿಮ್ಮ ಜೊತೆ ಪ್ರತಿಯೊಂದನ್ನು ಹಂಚಿಕೊಳ್ಳುತ್ತೇನೆ. ಯಾಕೆಂದರೆ ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತಿದ್ದೇನೆ ಅಂದ ಪಾರ್ವತಿ ಮಾತುಗಳನ್ನು ಕೇಳಿದ ನಂತರ ನನಗೆ ಗಾಳಿಯಲ್ಲಿ ಸ್ವರ್ಗಕ್ಕೆ ಹೋದಂತೆ ಅನಿಸಿತು. ಒಂದು ದಿನ ನಾನು ಕೆಲಸ ಮುಗಿಸಿಕೊಂಡು ಮನೆಗೆ ಬರುವಷ್ಟರಲ್ಲಿ ಪಾರ್ವತಿ ಹೀಗೆ ಹೇಳಿದಳು, ಅತ್ತೆಯವರು ಊಟ ತಿನ್ನುತ್ತಿಲ್ಲ ಎಂದು. ಆಕೆ ಬಲವಂತವಾಗಿ ಬಾಯಿಯನ್ನು ಗಟ್ಟಿಯಾಗಿ ಮುಚ್ಚಿಕೊಂಡಿದ್ದಾಳೆ. ಆಕೆಯನ್ನು ಡಾಕ್ಟರ್ ಹತ್ತಿರಕ್ಕೆ ಕರೆದುಕೊಂಡು ಹೋಗೋಣ ಎಂದು ಹೇಳಿದ್ದರಿಂದ ನಾನು ಗಾಬರಿಗೊಂಡು ಬೇಗ ಅಮ್ಮನ ರೂಮಿನೊಳಗಡೆ ಹೋಗಿ ಊಟ ತಿನ್ನದೇ ಇರುವುದಕ್ಕೆ ಕಾರಣ ಏನೆಂದು ಕೇಳಿದೆ. ಆಗ ಅಮ್ಮ ಸನ್ನೆ ಮಾಡುತ್ತಾ, ನೀನು ನಿನ್ನ ಹೆಂಡತಿಯನ್ನು ಬಿಟ್ಟು ಬಿಡುವ ತನಕ ನಾನು ಊಟ ತಿನ್ನುವುದಿಲ್ಲ ಎಂದು ಅಮ್ಮ ಹೇಳಿದ್ದರಿಂದ ಅಮ್ಮನ ಮಾತುಗಳನ್ನು ಕೇಳಿ ನನಗೆ ತುಂಬ ಕೋಪ ಬಂದಿತು. ಅಮ್ಮ, ನೀನು ತಿಂದರೆ ತಿನ್ನು, ಇಲ್ಲದಿದ್ದರೆ ಬಿಡು. ನೀನು ತಿನ್ನದಿದ್ದರೆ ನನಗೆ ಆಗುವ ನಷ್ಟ ಏನೂ ಇಲ್ಲ ಎಂದು ನಾನು ಎದ್ದು ಟೆರೆಸ್ ಮೇಲಕ್ಕೆ ಹೋದೆನು. ಒಬ್ಬ ಸ್ತ್ರೀ ಅತ್ತೆಯಾಗಿ ಬದಲಾದ ನಂತರ ಇಷ್ಟು ಕಠಿಣವಾಗಿ ಏಕೆ ವ್ಯವಹರಿಸುತ್ತಾಳೆ ಅನ್ನುವ ಈ ವಿಷಯ ನನಗೆ ಅರ್ಥ ಆಗುತ್ತಿಲ್ಲ. ಈಗ ನನ್ನ ತಾಯಿ ತುಂಬ ನಿಸ್ಸಹಾಯಕಳಾಗಿ ಇದ್ದಾಳೆ. ಆಕೆಗೆ ನನ್ನ ಹೆಂಡತಿ ಅವಸರ ಇದೆ. ಆದರೆ ಈಗಲೂ ಆಕೆ ನನ್ನ ಮನೆಯಲ್ಲಿ ಜಗಳ ಸೃಷ್ಟಿಸಬೇಕೆಂದು ಕೂರಿಕೊಂಡಳು. ನಾನು ಪಾರ್ವತಿಯ ಜೊತೆ ಅಮ್ಮನಿಗೆ ಊಟ ಕೊಡಬೇಕಾದ ಅವಸರ ಇಲ್ಲ, ಬಹುಶಃ ಆಕೆಗೆ ಹೊಟ್ಟೆಯಲ್ಲಿ ಸರಿಯಾಗಿ ಇದ್ದಂತೆ ಇಲ್ಲ ಎಂದು ಹೇಳಿ ನಾನು ಹೋಗಿ ಮಲಗಿಕೊಂಡೆ. ಆದರೆ ರಾತ್ರಿಯಾದ ತಕ್ಷಣ ಹಸಿವಿನಿಂದ ನನ್ನ ಹೊಟ್ಟೆಯಲ್ಲಿ ಎಲಿಗಳು ಓಡುತ್ತಿದ್ದಾವೆ. ಆಗ ನನ್ನ ಮನಸ್ಸಿಗೆ ಏನೋ ಆಗಿದೆ. ನನ್ನ ಕಣ್ಣುಗಳಿಂದ ಕಣ್ಣೀರು ಬರಲು ಶುರುವಾಯಿತು. ನನ್ನನ್ನು ನಾನು ನಿಂದಿಸಿಕೊಳ್ಳುತ್ತಾ, ಅಮ್ಮ ಅನಾರೋಗ್ಯದಿಂದ ಇದ್ದಾಳೆ. ಅನಾರೋಗ್ಯದಿಂದ ಬಾಧೆ ಪಡುತ್ತಿರುವವರು ಬೇಸರ ಮಾಡಿಕೊಳ್ಳುವುದು ಸಹಜನೇ. ಆದರೂ ಅನಾರೋಗ್ಯದಿಂದ ಇರುವ ಆಕೆಯ ಜೊತೆ ಹಠಕ್ಕೆ ಹೋಗಬೇಕಾದ ಅವಸರ ನನಗೇನು ಬಂದಿದೆ?
ಎಂದು ನಾನೇ ಬೇಗ ಹೋಗಿ ಅಮ್ಮನಿಗೋಸ್ಕರ ಗಂಜಿಯನ್ನು ತಯಾರಿ ಮಾಡಿಕೊಂಡು ಅಮ್ಮನ ರೂಮಿನೊಳಗಡೆ ಹೋದೆನು. ಆಗ ಅಮ್ಮನ ಕಣ್ಣುಗಳಿಂದ ಸಹ ಕಣ್ಣೀರು ಸುರಿಯುತ್ತಿದ್ದಾವೆ. ಆಗ ಅಮ್ಮ ನನ್ನ ಜೊತೆ, ರಾಜು ದಯವಿಟ್ಟು ನನಗೋಸ್ಕರ ನರ್ಸನ್ನು ಹಿಂದಕ್ಕೆ ಕರೆದುಕೊಂಡು ಬಾ ಎಂದು ಸನ್ನೆ ಮಾಡಿ ಹೇಳಿದಳು. ನಾನು ಸರಿ ಎಂದು ಆಮಿ ಕೊಟ್ಟೆನು. ಆದರೆ ಪಾರ್ವತಿ ಹೇಗೆ ಫೀಲಾಗುತ್ತಾಳೋ ಎಂದು ನಾನು ಭಯ ಪಡುತ್ತಿದ್ದೆ. ಆದರೆ ಹೇಗಾದರೂ ಈ ಸಮಸ್ಯೆಗಳಿಗೆ ಪರಿಷ್ಕಾರಗಳು ತಿಳಿದುಕೊಳ್ಳಬೇಕೆಂದು ನಾನು ಪಾರ್ವತಿಯ ಜೊತೆ ಹೀಗೆ ಹೇಳಿದೆ. ಡಾಕ್ಟರ್ಗೆ ಫೋನ್ ಮಾಡಿ ಅಮ್ಮನ ಪರಿಸ್ಥಿತಿ ಬಗ್ಗೆ ಹೇಳಿದೆನು. ಆತನು ಅಮ್ಮನ ಕಂಡೀಷನ್ ಚೆನ್ನಾಗಿ ತಿಳಿದ ಒಬ್ಬ ನರ್ಸನ್ನು ಮನೆಗೆ ಕಳುಹಿಸುತ್ತೇನೆ ಎಂದು ಹೇಳಿದನು. ನನ್ನ ಮಾತುಗಳನ್ನು ಕೇಳಿಸಿಕೊಂಡ ಪಾರ್ವತಿಗೆ ಕೋಪ ಬರದಿದ್ದಕ್ಕೆ, ಜಗಳ ಮಾಡದೆ ಮೌನವಾಗಿ ಇದ್ದಿದ್ದಕ್ಕೆ ಆ ದೇವರಿಗೆ ಮನಸ್ಸಿನಲ್ಲಿ ಕೃತಜ್ಞತೆಗಳನ್ನು ಹೇಳಿಕೊಂಡೆ. ನಾನು ಹಾಸ್ಪಿಟಲ್ಗೆ ಹೋಗಿ ನರ್ಸನ್ನು ಕರೆದುಕೊಂಡು ಬಂದು ಹೀಗೆ ಹೇಳಿದೆನು. ಅಮ್ಮನ ಕಾಯಿಲೆಯ ಬಗ್ಗೆ ಪ್ರತಿ ವಿಷಯ ನನ್ನ ಜೊತೆ ಹೇಳಬೇಕು ಅಂದಿದ್ದರಿಂದ ಆಕೆ ಸರಿ ಎಂದು ತಲೆ ಅಲ್ಲಾಡಿಸಿದಳು. ನಾನು ಆಕೆಯನ್ನು ಮನೆಯಲ್ಲಿ ಬಿಟ್ಟು ಅಂಗಡಿಗೆ ಹೋದೆನು. ಸಾಯಂಕಾಲ ಅಂಗಡಿಯಿಂದ ಮನೆಗೆ ಬಂದಾಗ ನಾನು ನೇರವಾಗಿ ಅಮ್ಮನ ರೂಮಿನೊಳಗಡೆ ಬಂದೆನು. ಸಿಸ್ಟರ್, ಈಗ ನಮ್ಮ ಅಮ್ಮನ ಕಂಡೀಷನ್ ಹೇಗಿದೆ? ರಾಜು ಸರ್, ನಾನು ನಿಮ್ಮಿಂದ ಇದು ಊಹಿಸಲಿಲ್ಲ ಎಂದು ನರ್ಸ್ ತನ್ನ ಮಾತುಗಳನ್ನು ಪೂರ್ತಿ ಮಾಡುವುದರ ಒಳಗೆ ಪಾರ್ವತಿ ಸಹ ಅಲ್ಲಿಗೆ ಬಂದಳು. ನರ್ಸ್ ಪಾರ್ವತಿ ಕಡೆಗೆ ನೋಡಿ ಹೀಗೆ ಹೇಳಿದಳು, ನಿಮ್ಮ ಮಿಸ್ಸಸ್ ಎಲ್ಲಿ ಜಾಬ್ ಮಾಡುತ್ತಾಳೆ? ಇಲ್ಲ ಇಲ್ಲ, ಆಕೆ ಜಾಬ್ ಮಾಡುತ್ತಿಲ್ಲ, ಮನೆಯಲ್ಲಿಯೇ ಇರುತ್ತಾಳೆ ಅಂದಿದ್ದರಿಂದ ನರ್ಸ್ ಆಶ್ಚರ್ಯ ಪಡುತ್ತಾ, ಮತ್ತೆ ಆಕೆ ಮನೆಯಲ್ಲಿಯೇ ಇದ್ದರೆ ನನಗೇಕೆ ಕಾಣಿಸಲಿಲ್ಲ? ನಾನು ಪಾರ್ವತಿ ಕಡೆಗೆ ನೋಡಿದೆನು. ಆಕೆ ಮುಖದಲ್ಲಿ ಕಳೆ ಒಂದೇ ಸರಿ ಮಾಯವಾಯಿತು. ಆಗ ಪಾರ್ವತಿ ಹೀಗೆ ಹೇಳಿದಳು, ಇಷ್ಟು ದಿನಗಳು ಅತ್ತೆಯವರಿಗೆ ಹಗಲು ರಾತ್ರಿ ಸೇವೆ ಮಾಡುವುದರಲ್ಲಿ ನಿಮಗ್ನಳಾಗಿ ಸರಿಯಾಗಿ ನಿದ್ದೆ ಮಾಡುತ್ತಿರಲಿಲ್ಲ. ಆದರೆ ಈ ದಿನ ನರ್ಸ್ ಬಂದಿದ್ದರಿಂದ ನನಗೆ ಅತ್ತೆಯವರ ಕೆಲಸ ಇರಲಿಲ್ಲ. ಅದಕ್ಕೆ ನಾನು ಈ ದಿನ ಮಲಗಿಕೊಂಡೆ ಅಂದಳು. ನನಗೆ ಹಸಿವಾಗುತ್ತಿದೆ, ಊಟ ರೆಡಿ ಮಾಡು ಎಂದು ನೆಪ ಹೇಳಿ ಪಾರ್ವತಿಯನ್ನು ರೂಮಿನಿಂದ ಹೊರಗಡೆ ಕಳುಹಿಸಿದೆ. ಆಕೆ ಹೊರಗಡೆ ಹೋದ ತಕ್ಷಣ ನಾನು ನರ್ಸ್ ಜೊತೆ ಮಾತನಾಡಲು ಪ್ರಾರಂಭಿಸಿದೆ. ರಾಜು ಅವರೇ, ನಿಮ್ಮ ಅಮ್ಮನವರ ಕಂಡೀಷನ್ ತುಂಬ ಕ್ರಿಟಿಕಲ್ ಆಗಿ ಇದೆ. ಪರಿಶುದ್ಧತೆ ಇಲ್ಲದಿದ್ದರಿಂದ ಆಕೆಯ ಶರೀರದ ಮೇಲೆ ಇನ್ಫೆಕ್ಷನ್ನ ಜೊತೆ ಗಾಯಗಳು ಸಹ ಆಗಿದ್ದಾವೆ. ಇನ್ಫೆಕ್ಷನ್ ತುಂಬ ಸ್ಪ್ರೆಡ್ ಆಗಿದ್ದರಿಂದ ಆಕೆಯಲ್ಲಿ ವಿಪರೀತವಾದ ನವೆ ಶುರುವಾಗಿದೆ. ಸಮಯಕ್ಕೆ ಊಟ, ಮೆಡಿಸಿನ್ ಕೊಡದೇ ಇದ್ದಿದ್ದರಿಂದ ಆಕೆಯ ಹೊಟ್ಟೆಯಲ್ಲಿ ಗ್ಯಾಸ್ ಫಾರ್ಮ್ ಆಗಿದೆ. ನಿಮ್ಮ ಅಮ್ಮ ನಿಸ್ಸಹಾಯಕಳೆಂದು ತಿಳಿದು ಸಹ ನೀವು ಆಕೆಯನ್ನು ಇಷ್ಟು ನಿರ್ಲಕ್ಷ್ಯ ಮಾಡಿದರೆ ಹೇಗೆ? ಒಂದು ಸರಿ ನೀವೇ ಆಲೋಚಿಸಿ, ಆಕೆ ಇವುಗಳನ್ನೆಲ್ಲ ಹೇಗೆ ಭರಿಸಿಕೊಳ್ಳುತ್ತಾಳೋ? ನಿಮ್ಮ ಅಮ್ಮನನ್ನು ನೋಡಿಕೊಳ್ಳಲಾಗದಿದ್ದರೆ ಯಾವುದಾದರೂ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿ, ಇಲ್ಲದಿದ್ದರೆ ಯಾವುದಾದರೂ ಒಂದು ಓಲ್ಡ್ ಏಜ್ ಹೋಮ್ನಲ್ಲಿ ಜಾಯಿನ್ ಮಾಡಿ. ಆಕೆಯನ್ನು ಕೈಯಾರೆ ಇಂತಹ ನರಕದಲ್ಲಿ ತಳ್ಳುವುದಕ್ಕಿಂತ ಹೀಗೆ ಮಾಡುವುದೇ ಉತ್ತಮ. ನರ್ಸ್ ಹೇಳಿದ ಮಾತುಗಳನ್ನು ಕೇಳಿ ನನ್ನ ದೇಹದಲ್ಲಿ ಭಯ ಹುಟ್ಟಿತು. ಕಣ್ಣಿನಲ್ಲಿ ನೀರು ಬಂದವು. ತಕ್ಷಣ ಮನೆಯಿಂದ ಹೊರಗಡೆ ಹೋಗಿ ಕಾರಿನಲ್ಲಿ ಕುಳಿತುಕೊಂಡು ಒಂದು ಗಂಟೆ ಅತ್ತೆನು. ಮನಸ್ಸಿನಲ್ಲಿ ಅಮ್ಮನಿಗೆ ಕ್ಷಮಾಪಣೆ ಹೇಳಿಕೊಂಡೆನು. ಸ್ವಲ್ಪ ಹೊತ್ತಿಗೆ ಹೊರಗಡೆ ಬಂದು ಮನೆಯ ಒಳಗಡೆ ಹೋದೆನು. ಮನೆಯಲ್ಲಿ ಪಾರ್ವತಿ ನರ್ಸ್ ಏನು ಹೇಳಿದಳು ಎಂದು ಕೇಳಿದಳು. ಜಾಸ್ತಿ ಸಮಯ ಮಲಗಿಕೊಂಡು ಇದ್ದಿದ್ದರಿಂದ ಆಕೆಗೆ ಕಾಲುಗಳು ಹಿಡಿದುಕೊಂಡಿದ್ದಾವೆ. ಆದ್ದರಿಂದ ಫಿಸಿಯೋಥೆರಪಿ ಮಾಡಿಸಬೇಕೆಂದು ಅಂದಳು. ಈ ಮಾತುಗಳು ಕೇಳಿಸಿಕೊಂಡ ಪಾರ್ವತಿ ರಿಲ್ಯಾಕ್ಸ್ ಆದಳು. ನಾನು ಹೊರಗಡೆ ಊಟ ಮಾಡಿ ಬಂದೆನು. ಇನ್ನು ನಾನು ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಎಂದು ಮಲಗಿಕೊಂಡೆ. ಆದರೆ ನನಗೆ ನಿದ್ದೆ ಬರುತ್ತಿಲ್ಲ. ನರ್ಸ್ ಹೇಳಿದ ಮಾತುಗಳು ನನ್ನ ಕಿವಿಯಲ್ಲಿಯೇ ಮತ್ತೆ ಮತ್ತೆ ಕೇಳಿಸುತ್ತಿದ್ದಾವೆ. ಅಷ್ಟರಲ್ಲಿ ಬಾಗಿಲು ತೆಗೆದಂತೆ ಯಾವುದೋ ಶಬ್ದ ಬಂದು ನನ್ನ ಕಿವಿಗೆ ಕೇಳಿಸಿತು. ನಾನು ಮೆಲ್ಲಗೆ ಕಣ್ಣುಗಳು ತೆಗೆದು ನೋಡಿದೆ. ಪಾರ್ವತಿ ಕಬೋರ್ಡ್ ಒಳಗಡೆಯಿಂದ ನೀಲಿ ಬಣ್ಣದ ಬ್ಯಾಗ್ ತೆಗೆಯುತ್ತಿದ್ದಾಳೆ. ಮೆಲ್ಲಗೆ ತೆಗೆದು ಮತ್ತೆ ಕಬೋರ್ಡ್ ಕ್ಲೋಸ್ ಮಾಡಿ ರೂಮಿನಿಂದ ಹೊರಗಡೆ ಹೊರಟು ಹೋದಳು. ಏನು ನಡೆಯುತ್ತಿದೆಯೋ ನನಗೆ ಅರ್ಥ ಆಗದೆ ನಾನು ಮೆಲ್ಲಗೆ ತನ್ನ ಹಿಂದುಗಡೆಯೇ ಹೋದೆನು. ನನ್ನ ಹೆಂಡತಿ ಎಲ್ಲಿಗೆ ಹೋಗುತ್ತಾಳೋ ಎಂದು ಆಕೆಯನ್ನು ಹಿಂಬಾಲಿಸುತ್ತಾ ಬಂದೆನು. ಆಕೆ ಡಾಬಾ ಮೇಲಕ್ಕೆ ಹೋದಳು. ನಾನು ಸಹ ತನ್ನ ಹಿಂದುಗಡೆಯೇ ಡಾಬಾ ಮೇಲಕ್ಕೆ ಹೋದೆನು. ಎದುರುಗಡೆ ಇರುವ ಸನ್ನಿವೇಶ ನೋಡಿ ನನ್ನ ಹೃದಯದಲ್ಲಿ ಮುಳ್ಳಿನಿಂದ ಚುಚ್ಚಿದಂತಾಯಿತು. ಡಾಬಾ ಮೇಲೆ ಒಬ್ಬ ವ್ಯಕ್ತಿ ನಿಂತುಕೊಂಡಿದ್ದಾನೆ. ಪಾರ್ವತಿ ಆತನ ಜೊತೆ, ಈ ಬ್ಯಾಗಿನಲ್ಲಿ ನಾನು ಒಡವೆಗಳನ್ನು ಮತ್ತೆ ಹಣವೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ನಾನು ಇಲ್ಲಿ ಒಂದು ನಿಮಿಷ ಸಹ ಇರುವುದಿಲ್ಲ. ನನಗೆ ತುಂಬ ಕಷ್ಟವಾಗಿ ಇದೆ. ಯಾಕೆಂದರೆ ನನ್ನ ಮದುವೆಯಾಗಿ ಇವತ್ತಿಗೆ 11 ದಿನಗಳು ಆಗಿ ಹೋಗಿದೆ. ಈಗ ಮನೆಯೊಳಗಡೆ ಒಬ್ಬ ನರ್ಸ್ ಸಹ ಬಂದಿದ್ದಾಳೆ. ಇನ್ನು ನಾನು ನಿನ್ನನ್ನು ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಮೀಟ್ ಮಾಡಲು ಆಗುವುದಿಲ್ಲ. ಆ ನರ್ಸ್ ನನ್ನ ಮೇಲೆ ನನ್ನ ಗಂಡನಿಗೆ ದೂರು ಸಹ ಹೇಳಿದ್ದಾಳೆ. ನಾನು ಈಗ ನಿಮ್ಮ ಹೆಂಡತಿಯನ್ನು ಮನೆಯಲ್ಲಿ ನೋಡಲಿಲ್ಲ. ಯಾವಾಗಲೂ ಹೊರಗಡೆ ತಿರುಗಾಡುತ್ತಾ ಇರುತ್ತಾಳೆ. ನಿಮ್ಮ ಅಮ್ಮನನ್ನು ಹಿಡಿಸಿಕೊಳ್ಳುವುದಿಲ್ಲ. ನನಗೆ ಏನಾದರೂ ಅವಸರ ಇದ್ದು ಕೇಳಿದರೆ ಉತ್ತರ ಕೊಡುವುದಿಲ್ಲ ಎಂದು ಹೇಳಿದಳು. ನಾನು ಯಾವಾಗಲೂ ಡಾಬಾ ಮೇಲೆ ನಿನ್ನ ಜೊತೆ ಇರುತ್ತೇನೆ ಎಂದು ಆ ನರ್ಸ್ಗೆ ಇನ್ನೂ ನಮ್ಮ ಬಗ್ಗೆ ಅಸಲು ವಿಷಯ ಗೊತ್ತಿಲ್ಲ. ಆ ವಿಷಯ ಗೊತ್ತಾದರೆ ನನ್ನ ಗಂಡನಿಗೆ ಆಕೆ ಹೇಳಿಬಿಡುತ್ತಾಳೆ. ನಡಿ, ಇನ್ನು ಹೊರಟು ಹೋಗೋಣ ಇಲ್ಲಿಂದ ಅಂದಳು. ಆ ವ್ಯಕ್ತಿ ಬ್ಯಾಗ್ ನನಗೆ ಕೊಟ್ಟು ಬಿಡು ಅಂದನು. ಪಾರ್ವತಿ ಆ ಬ್ಯಾಗ್ ಆ ವ್ಯಕ್ತಿಗೆ ಕೊಡುವಷ್ಟರಲ್ಲಿ ನಾನು ಆ ಬ್ಯಾಗನ್ನು ಕಿತ್ತುಕೊಂಡು ಬಿಟ್ಟೆ. ಪಾರ್ವತಿ ನನ್ನನ್ನು ಅಲ್ಲಿ ನೋಡಿ ಭಯಪಟ್ಟಳು. ಆಕೆಗೆ ನಾನಿಲ್ಲಿಗೆ ಹೇಗೆ ಬಂದೆನೋ ಅರ್ಥ ಆಗಲಿಲ್ಲ. ನನ್ನನ್ನು ನೋಡಿ ಆ ವ್ಯಕ್ತಿ ಯಾವ ಹಗ್ಗವನ್ನು ಹಿಡಿದುಕೊಂಡು ಡಾಬಾ ಮೇಲಕ್ಕೆ ಬಂದನೋ ಅದೇ ಹಗ್ಗವನ್ನು ಹಿಡಿದುಕೊಂಡು ಕೆಳಕ್ಕೆ ಇಳಿದು ಬಿಟ್ಟನು. ಪಾರ್ವತಿ ಸಹ ಅದೇ ಹಗ್ಗ ಹಿಡಿದುಕೊಂಡು ಕೆಳಕ್ಕೆ ಇಳಿಯುತ್ತಿರುವಾಗ ಆಕೆಗೆ ಹಿಡಿದುಕೊಳ್ಳುವ ಶಕ್ತಿ ಇಲ್ಲದೆ ಜಾರಿ ಕೆಳಕ್ಕೆ ಬಿದ್ದಳು. ತನ್ನ ಕಾಲಿನ ಮೂಳೆ ಮುರಿದು ಹೋಯಿತು. ನಾನು ಆ ವ್ಯಕ್ತಿಯನ್ನು ಹಿಡಿದುಕೊಳ್ಳಬೇಕೆಂದು ನೋಡಿದೆ. ಆದರೆ ಆತನು ಸಿಗದೆ ತಪ್ಪಿಸಿಕೊಂಡನು. ನಾನು ಕೆಳಗಡೆ ಹಿಡಿದು ಪಾರ್ವತಿ ಹತ್ತಿರಕ್ಕೆ ಹೋದೆನು. ನಾನು ಗಟ್ಟಿಯಾಗಿ ಕಿರಚಿ ಸುತ್ತಮುತ್ತಲಿನವರನ್ನೆಲ್ಲ ಕರೆದು, ನೋಡಿ ನನ್ನ ಹೆಂಡತಿ ಮನೆಯಿಂದ ಬೇರೆಯವನ ಜೊತೆ ಓಡಿ ಹೋಗುತ್ತಾ ಹೇಗೆ ಕೆಳಗಡೆ ಬಿದ್ದಿದ್ದಾಳೋ. ಆಕೆಯ ಪ್ರಿಯಕರನು ಸಹ ಆಕೆಯನ್ನು ಬಿಟ್ಟು ಬಿಟ್ಟು ಓಡಿ ಹೋದನು ಎಂದು ಹೇಳೋಣ ಅಂದುಕೊಂಡೆನು. ನನ್ನನ್ನು ನೋಡಿ ಪಾರ್ವತಿ ಅಳುತ್ತಾ, ಏನು ರೀ, ನನಗೆ ಬುದ್ಧಿ ಬಂದಿದೆ, ನನ್ನನ್ನು ಕ್ಷಮಿಸಿ ಎಂದು ಪ್ರಾಧೇಯಪಟ್ಟಳು. ಈಗ ಯಾಕೆ ಅಳುತ್ತಿರುವುದು? ಆ ಬುದ್ಧಿ ತಪ್ಪು ಮಾಡುವುದಕ್ಕಿಂತ ಮೊದಲೇ ಇರಬೇಕಾಗಿತ್ತು. ನಿಜ ಹೇಳು, ನನ್ನ ಮುಂದೆ ಇಷ್ಟು ಪೂಜೆಗಳು ಪುನಸ್ಕಾರಗಳು ಮಾಡಿದೆ, ಎಲ್ಲ ನಾಟಕನಾ ಅಂದೆ. ಹೌದು, ಒಂದು ವೇಳೆ ನಾನು ನಿಜವಾಗಿಯೇ ಪೂಜೆ ಪುನಸ್ಕಾರಗಳು ಮಾಡುತ್ತಿದ್ದರೆ ಇಂತಹ ಕೆಲಸಗಳು ಮಾಡುತ್ತಿದ್ದೆನಾ? ನಿಮ್ಮ ಜೊತೆ ಇಷ್ಟು ದಿನಗಳು ನಾನು ಏನು ಹೇಳಿದೆನೋ ಅದು ಎಲ್ಲ ಸುಳ್ಳು. ನಿಜ ಏನೆಂದರೆ ನಾನು ಗೌತಮನ್ನು ಪ್ರೀತಿಸುತ್ತಿದ್ದೇನೆ. ಆತನನ್ನು ಮದುವೆ ಮಾಡಿಕೊಳ್ಳೋಣ ಅಂದುಕೊಂಡೆ. ನಿಮ್ಮ ಸಂಬಂಧ ಬರುವಷ್ಟರಲ್ಲಿ ಅಮ್ಮ ನಿಮ್ಮ ಜೊತೆ ನನ್ನ ಮದುವೆ ಮಾಡಿಬಿಟ್ಟಳು. ನಾನು ಗೌತಮ್ ಜೊತೆ ಹೊರಟು ಹೋಗೋಣ ಅಂದುಕೊಂಡೆ. ಆದರೆ ಗೌತಮ್ ನನಗೊಂದು ಕಂಡೀಷನ್ ಇಟ್ಟಿದ್ದನು. ಒಂದು ವೇಳೆ ನಿನ್ನ ಗಂಡ ನಿನ್ನನ್ನು ಮುಟ್ಟಿಕೊಂಡರೆ ನನ್ನನ್ನು ನಾನು ಸುಟ್ಟಿಕೊಂಡು ಸತ್ತು ಹೋಗುತ್ತೇನೆ ಅಂದನು. ಆ ಭಯದಿಂದಲೇ ಪೂಜೆಗಳು ಪುನಸ್ಕಾರಗಳು ಎಂದು ನಾಟಕ ಮಾಡಿ ನಿಮ್ಮ ಅಮಾಯಕತ್ವವನ್ನು ಬಳಸಿಕೊಂಡು ನಿನ್ನ ಜೊತೆ ದೂರವಾಗಿ ಇದ್ದೆನು. ನಾನು ಚಿರುನಗೆ ನಗುತ್ತಾ ನಿನಗೋಸ್ಕರ ಪ್ರಾಣವನ್ನಾದರೂ ಕೊಡುತ್ತೇನೆ ಅಂದವನು ಈಗ ನಿನ್ನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹೊರಟು ಹೋದನು. ನಾನು ಆಕೆಯನ್ನು ಕಾರಿನಲ್ಲಿ ಹತ್ತಿಸಿಕೊಂಡು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆನು. ಅವರ ಅಮ್ಮನಿಗೆ ಸುದ್ದಿ ತಿಳಿಸಿದೆ. ಪಾರ್ವತಿ, ಇನ್ನ ಮೇಲೆ ಆ ದೇವರ ಹೆಸರು ಹೇಳಿ ಯಾರನ್ನು ಮೋಸ ಮಾಡಬೇಕೆಂದು ಪ್ರಯತ್ನ ಮಾಡಬೇಡ. ಯಾಕೆಂದರೆ ಆ ದೇವರ ಹೆಸರಿನಲ್ಲಿ ನೀನು ಎಷ್ಟೋ ತಪ್ಪುಗಳು ಮಾಡಿದ್ದೀಯ. ಸರಿಯಾದ ಸಮಯಕ್ಕೆ ಆ ದೇವರೇ ನಿನ್ನ ಅಸಲು ರೂಪವನ್ನು ತೋರಿಸಿ ನಿನ್ನ ಭಂಡಾರವನ್ನು ಹೊರಗಡೆ ಇಟ್ಟನು. ಈಗ ನಿನ್ನ ತಂದೆ ತಾಯಿಗೆ ನಿಮ್ಮ ಮಗಳು ಮದುವೆಯಾದ ನಂತರ ಗಂಡನನ್ನು ಮೋಸ ಮಾಡಿ ಪ್ರಿಯಕರನ ಜೊತೆ ಮೀಟ್ ಮಾಡುತ್ತಿದ್ದಾಳೆ ಎಂದು ತಿಳಿದರೆ ಅವರ ಪರಿಸ್ಥಿತಿ ಏನು? ಪಾರ್ವತಿ ನನ್ನ ಮಾತುಗಳನ್ನು ಕೇಳಿಸಿಕೊಂಡು ಅಳುತ್ತಾ ಕುಳಿತುಕೊಂಡಿದ್ದಾಳೆ. ನಾನು ಹಾಸ್ಪಿಟಲ್ನಿಂದ ಹೊರಗಡೆ ಬಂದು ಬಿಟ್ಟೆ. ನಾನು ಒಂದು ವಿಷಯದ ಬಗ್ಗೆ ಆಲೋಚಿಸುತ್ತಿದ್ದೇನೆ. ಅವಕಾಶಕ್ಕೆ ಅನುಗುಣವಾಗಿ ಒಳ್ಳೆಯವರು ಅಂದಂತೆ ನಟಿಸುವವರ ಹತ್ತಿರ ನಮ್ಮನ್ನು ನಾವು ಕಾಪಾಡಿಕೊಳ್ಳಬೇಕು. ಯಾಕೆಂದರೆ ಅವರು ಯಾವಾಗ ಸುಳ್ಳುಗಳು ಹೇಳುತ್ತಾ ಪಕ್ಕದವರನ್ನು ಮೋಸ ಮಾಡುತ್ತಾ ಇರುತ್ತಾರೆ. ಆದರೆ ಒಳ್ಳೆಯವರು ಯಾವಾಗಲೂ ಅವರ ಒಳ್ಳೆಯದರ ಬಗ್ಗೆ ಪ್ರಚಾರ ಮಾಡುವುದಿಲ್ಲ. ಆದ್ದರಿಂದ ಇಂತಹ ಕೆಟ್ಟವರ ದೃಷ್ಟಿಯಲ್ಲಿ ಬೀಳದೆ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬೇಕು. ಅವರ ಮೇಲೆ ದೃಷ್ಟಿ ಇಡಬೇಕು. ಅವರ ಮಾತುಗಳು ಎಲ್ಲಿಯ ತನಕ ನಿಜ ಎಂದು ಆಲೋಚಿಸಬೇಕು.
ಅದರಲ್ಲಿ ನಮಗೆ ಒಳ್ಳೆಯದು ಇರುತ್ತದೆ. ನಾನು ಇನ್ನು ಪಾರ್ವತಿಯನ್ನು ನನ್ನ ಜೊತೆ ಇಟ್ಟುಕೊಳ್ಳುವುದಿಲ್ಲ. ಆಕೆಗೆ ಡೈವರ್ಸ್ ಪೇಪರ್ಸ್ ಕಳುಹಿಸಿ ಆಕೆಯ ಜೊತೆ ಡೈವರ್ಸ್ ತೆಗೆದುಕೊಂಡೆ. ಆನಂತರ ನನ್ನ ತಾಯಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ದರಿಂದ ಆಕೆಯ ಪರಿಸ್ಥಿತಿ ಚೆನ್ನಾಗಿದೆ. ನಮ್ಮ ಅಮ್ಮನನ್ನು ನನ್ನನ್ನು ಮೋಸ ಮಾಡದೆ ಹುಷಾರಾಗಿ ನೋಡಿಕೊಂಡು ಪ್ರೀತಿಯನ್ನು ಹಂಚುವ ಹುಡುಗಿ ಸಿಗುತ್ತಾಳೇನೋ ಎಂದು ಕಾಯುತ್ತಿದ್ದೇನೆ. ಈ ಕತೆ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.